ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಎನ್ಡಿಟಿವಿಗೆ ರಾಜೀನಾಮೆ ನೀಡಿದ ದಿನ ರವೀಶ್ ಕುಮಾರ್ ಅವರು ಬಿಡುಗಡೆ ಮಾಡಿದ ವಿಡಿಯೋದ ಆರಂಭದಲ್ಲೇ ಒಂದು ಮಾತು ಹೇಳಿದ್ರು. ಭಾರತದ ಮಾಧ್ಯಮಗಳ ಪಾಲಿಗೆ ಸುವರ್ಣಯುಗ ಅಂತ ಒಂದಿರ್ಲಿಲ್ಲ, ಆದ್ರೆ ಈಗಿರೋ ಹಾಗೆ ಭಸ್ಮಯುಗವೂ ಇರ್ಲಿಲ್ಲ. ಈಗ ಪತ್ರಿಕೋದ್ಯಮಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಒಳ್ಳೆ ವಿಷಯಗಳನ್ನು ಭಸ್ಮ ಮಾಡಿ ಬಿಡ್ಲಾಗಿದೆ ಅಂತ ರವೀಶ್ ಹೇಳಿದ್ರು. ರವೀಶ್ರ ಈ ಮಾತನ್ನ ಈಗ ನೆನ್ಪು ಮಾಡ್ಕೊಳ್ಳೋಕೆ ಕಾರಣ ಸ್ವಾತಂತ್ರ್ಯೋತ್ಸವ ದಿನ ಪ್ರಧಾನಿ ಮೋದಿ ಅವರು ಮಾಡಿದ ಭಾಷಣ. ವಿಕಸಿತ ಭಾರತದ ಕುರಿತಾಗಿ ಮಾತನಾಡ್ತಾ ಭಾರತದ ಮಾಧ್ಯಮಗಳು ಜಾಗತಿಕ ಮಾಧ್ಯಮ ಆಗಬೇಕು ಅಂತ ಪ್ರಧಾನಿ ಅವರು ಹೇಳಿರೋದು ಈಗ ಬೇರೆಯೇ ಚರ್ಚೆಗೆ ಕಾರಣ ಆಗಿದೆ. ಭಾರತದ ಯಾವ ಮಾಧ್ಯಮಗಳನ್ನ ಉದ್ದೇಶಿಸಿ ಪ್ರಧಾನಿ ಹೀಗೆ ಹೇಳ್ತಿದ್ದಾರೆ? ಇಲ್ಲಿ ದಿನ ಬೆಳಗಾದ್ರೆ ಸರ್ಕಾರದ ಆಡಳಿತ ಪಕ್ಷದ ಭಟ್ಟಂಗಿತನ ಮಾಡುವ ಮಾಧ್ಯಮಗಳನ್ನ, ನಿರಂತರ ಸುಳ್ಳು ದ್ವೇಷ ಹರಡ್ತಾ ಜನರನ್ನ ವಿಭಜನೆ ಮಾಡ್ತಿರೋ ಮಾಧ್ಯಮಗಳನ್ನ, ಅಥವಾ ಸರ್ಕಾರದ ವಕ್ತಾರರಂತೆ ವಿಪಕ್ಷಗಳನ್ನೇ ಪ್ರಶ್ನೆ ಮಾಡುವ ಮಾಧ್ಯಮಗಳನ್ನ. ಎನ್ಡಿಟಿವಿಯನ್ನ ಖರೀದಿ ಮಾಡಿದ ಬಳಿಕ ಅದಾನಿ ನಾವು ಫೈನಾನ್ಷಿಯಲ್ ಟೈಮ್ಸ್ ಅಥವಾ ಅಲ್ ಜಜೀರಾದಂತಹ ಪ್ರತಿಷ್ಠಿತ ಜಾಗತಿಕ ಮಾಧ್ಯಮ ಬ್ರ್ಯಾಂಡ್ ಅನ್ನ ನಿರ್ಮಿಸಬೇಕು ಅಂತ ಹೇಳಿದ್ದಕ್ಕೆ ಪ್ರಧಾನಿ ಮೋದಿ ಅವರ ಹೇಳಿಕೆಯನ್ನ ಹೋಲಿಸಿ ನೋಡ್ಲಾಗ್ತಿದೆ. ಅದಾನಿ ಎನ್ಡಿಟಿವಿಯನ್ನ ಖರೀದಿ ಮಾಡಿದ ಬೆನ್ನಿಗೆ ರವೀಶ್ ಕುಮಾರ್ ಅಂತಹ ಜಾಗತಿಕ ಖ್ಯಾತಿಯ ನಿಷ್ಪಕ್ಷ ನಿರ್ಭೀತ ಪತ್ರಕರ್ತರು ಅಲ್ಲಿಂದ ರಾಜೀನಾಮೆ ನೀಡಿ ಹೊರಬಂದ್ರು. ರವೀಶ್ ಬಳಿಕ ಇನ್ನೂ ಹಲವಾರು ಖ್ಯಾತ ಅನುಭವಿ ಪತ್ರಕರ್ತರು ಎನ್ಡಿಟಿವಿ ಬಿಟ್ರು. ಅವರೆಲ್ಲರೂ ಹೇಳಿದ್ದು ಒಂದೇ, ಅದಾನಿಯ ಎನ್ಡಿಟಿವಿಯಲ್ಲಿ ಈ ಹಿಂದಿನಂತೆ ನಿಷ್ಪಕ್ಷ ನಿರ್ಭೀತ ಪತ್ರಿಕೋದ್ಯಮ ಸಾಧ್ಯವಿಲ್ಲ, ಸರ್ಕಾರಕ್ಕೆ ಪ್ರಶ್ನೆ ಕೇಳೋದು, ಕಾರ್ಪೊರೇಟ್ಗಳ ಬಂಡವಾಳ ಬಯಲು ಮಾಡೋದು ಯಾವುದೂ ಅಲ್ಲಿನ್ನೂ ಅಸಾಧ್ಯ. ಪತ್ರಕರ್ತನಿಗೆ ವರದಿಗಾರನಿಗೆ ಬೇಕಾದ ಮೂಲಭೂತ ಅಗತ್ಯ ಪ್ರಶ್ನೆ ಕೇಳುವ ಸ್ವಾತಂತ್ರ್ಯ ಅದೇ ಅಲ್ಲಿಲ್ಲ ಅಂತ ಹತ್ತಾರು ಹಿರಿಯ ಪತ್ರಕರ್ತರು ವರದಿಗಾರರು ಅಲ್ಲಿಂದ ಎದ್ದು ಹೊರ ನಡೆದ್ರು. ಈಗ ಎನ್ಡಿಟಿವಿ ಏನ್ ಮಾಡ್ತಿದೆ ಅನ್ನೋದು ಇಡೀ ದೇಶಕ್ಕೆ ಗೊತ್ತು. ಹಾಗೆ ಪ್ರಧಾನಿ ಮೋದಿ ದಿಲ್ಲಿಗೆ ಬಂದ ಮೇಲೆ ಭಾರತದ ಪ್ರಮುಖ ಪತ್ರಿಕೆಗಳು ಹಾಗೂ ಟಿವಿ ಚಾನೆಲ್ಗಳಿಗೆ ಅದೆಂತಹ ದುರ್ಗತಿ ಬಂದಿದೆ ಅನ್ನೋದು ಜಗತ್ತಿನ ಎದುರಿದೆ. ಮಾಧ್ಯಮಗಳು ಸರ್ಕಾರಕ್ಕೆ ಪ್ರಶ್ನೆ ಕೇಳುವ ವಿಪಕ್ಷ ಆಗ್ಬೇಕು, ಜನರ ಧ್ವನಿ ಆಗ್ಬೇಕು ಅನ್ನೋದು ಅವುಗಳ ಪ್ರಾಥಮಿಕ ಕರ್ತವ್ಯ. ಆದ್ರೆ ಮೋದಿಜಿ ಬಂದ ಮೇಲೆ ಭಾರತದ ಬಹುತೇಕ ಮುಖ್ಯವಾಹಿನಿ ಪತ್ರಿಕೆಗಳು, ಚಾನೆಲ್ಗಳು ಆ ಕರ್ತವ್ಯವನ್ನೇ ಮರೆತು ಬಿಡುವ ಹಾಗೆ ಮಾಡಲಾಯಿತು. ಹಲವರು ಅವರಾಗಿಯೇ ಮೋದಿಜಿ ಅವರೆದುರು ಶರಣಾಗಿ ಅವರ ಮಡಿಲ ಮಾಧ್ಯಮ ಆಗ್ಬಿಟ್ರು. ಆಗೋಕೆ ಸುಲಭವಾಗಿ ಒಪ್ಪದವರನ್ನ ಒಪ್ಪೋ ಹಾಗೆ ಬೇರೆ ಬೇರೆ ವಿಧಾನಗಳ ಮೂಲಕ ಮಾಡಲಾಯಿತು. ಜಾಹೀರಾತು ಬೇಕಾದವರಿಗೆ ಜಾಹೀರಾತು, ಫಂಡಿಂಗ್ ಬೇಕಾದವರಿಗೆ ಫಂಡಿಂಗ್, ಪ್ರಾಯೋಜಕತ್ವ ಬೇಕಾದವರಿಗೆ ಪ್ರಾಯೋಜಕತ್ವ, ಸೆಲ್ಫಿ ಬೇಕಾದವರಿಗೆ ಸೆಲ್ಫಿ, ಹೀಗೆ ಮೀಡಿಯಾಗಳನ್ನ ಪಳಗಿಸಲಾಯಿತು. ಇದ್ಯಾವುದಕ್ಕೂ ಬಗ್ಗದವರಿಗೆ ನೋಟಿಸು, I T ದಾಳಿ, ಕೇಸು, ಜೈಲು ಇತ್ಯಾದಿಗಳ ಮೂಲಕ ಪಾಠ ಕಲಿಸಲಾಯಿತು. ಹಾಗಾಗಿ ಈಗ ಭಾರತದ ಮೀಡಿಯಾಗಳು ಅಂದ್ರೆ ವಿಪಕ್ಷಗಳಿಗೆ ಪ್ರಶ್ನೆ ಕೇಳುವ ಆಡಳಿತ ಪಕ್ಷದ ವಕ್ತಾರರು, ಭಟ್ಟಂಗಿಗಳು, ತುತ್ತೂರಿಗಳು, ಮುಖವಾಣಿಗಳು ಅನ್ನೋ ಕುಖ್ಯಾತಿಗೆ ಪಾತ್ರವಾಗಿವೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಜಿ ಅಧಿಕಾರಕ್ಕೆ ಬರುವಾಗಲೇ ಜಾಗತಿಕ ಪತ್ರಿಕಾ ಸ್ವಾತಂತ್ರ್ಯ ಸೂಚ್ಯಂಕದಲ್ಲಿ ನೂರ ನಲವತ್ತನೇ ಸ್ಥಾನದಲ್ಲಿದ್ದ ಭಾರತ ಈಗ ಪಾತಾಳಕ್ಕೆ ಕುಸಿದು ನೂರ ಐವತ್ತೊಂಬತ್ತನೇ ಸ್ಥಾನದಲ್ಲಿದೆ. ಇದಕ್ಕಿಂತಲೂ ಕೆಟ್ಟ ಸುದ್ದಿ ಅಂದ್ರೆ ಕಳೆದ ವರ್ಷ ಪತ್ರಕರ್ತರಿಗೆ ಸುರಕ್ಷತೆಯ ವಿಭಾಗದಲ್ಲಿ ಭಾರತ ನೂರ ಎಂಬತ್ತು ದೇಶಗಳ ಪೈಕಿ ನೂರ ಎಪ್ಪತ್ತೆರಡನೇ ಸ್ಥಾನಕ್ಕೆ ತಲುಪಿದೆ. ಅಂದ್ರೆ ಇಡೀ ವಿಶ್ವದಲ್ಲಿ ಪತ್ರಕರ್ತರ ಸುರಕ್ಷತೆ ವಿಷಯದಲ್ಲಿ ಭಾರತಕ್ಕಿಂತ ಕೆಟ್ಟ ಸ್ಥಿತಿ ಇರುವ ದೇಶಗಳು ಕೇವಲ ಎಂಟು ಮಾತ್ರ. ಹೊಸ ಸಮೀಕ್ಷೆಯೊಂದು ಹೇಳುವಂತೆ ದೇಶದಲ್ಲಿ ಸುದ್ದಿ ಮಾಧ್ಯಮ ಸಂಸ್ಥೆಗಳು ಬಿಜೆಪಿ ಪರವಾಗಿದೆ ಅನ್ನೋದನ್ನ ಶೇಕಡ ಎಂಬತ್ತೆರಡರಷ್ಟು ಪತ್ರಕರ್ತರು ಒಪ್ತಾರೆ. ನಮ್ಮ ದೇಶದ ಮಾಧ್ಯಮಗಳನ್ನ ಹೀಗೆ ಜಾಗತಿಕವಾಗಿ ತಮಾಷೆ ಮಾಡಲಾಗ್ತಿದೆ, ಮಾಡದೇ ಇರೋದಾದ್ರೂ ಹೇಗೆ ಹೇಳಿ? ಯುದ್ಧದ ಹೆಸರಲ್ಲಿ ವಿಡಿಯೋ ಗೇಮ್ ಪ್ರದರ್ಶಿಸಿದ ಮಾಧ್ಯಮಗಳು ತಮಾಷೆಗೆ ಅರ್ಹರೇ ಅಲ್ವಾ? ದೇಶದ ಜನರನ್ನ ಮೂರ್ಖರಾಗಿಸೋಕೆ ಪ್ರಯತ್ನಿಸುವ, ಹಗಲು ರಾತ್ರಿ ಸುಳ್ಳು ದ್ವೇಷಗಳನ್ನೇ ಹರಡುವ ಈ ಮಾಧ್ಯಮಗಳು ಜಾಗತಿಕವಾಗೋದು ಸಾಧ್ಯನಾ? ದೇಶದ ಪ್ರಧಾನಿ ಯಾವ ಯಾವ ಸ್ವಾತಂತ್ರ್ಯ ದಿನದಂದು ಯಾವ ರೀತಿಯ ಉಡುಪನ್ನ ಧರಿಸಿದ್ರು ಅನ್ನೋದನ್ನ ಚರ್ಚೆ ಮಾಡಿಕೊಳ್ಳುವ ಮಾಧ್ಯಮಗಳು ಜಾಗತಿಕವಾಗೋದು ಸಾಧ್ಯನಾ? ನೂರಾರು ಕೋಟಿ ಬಂಡವಾಳ, ನೂರಾರು ಜನ, ಬೇಕಾದ ಎಲ್ಲ ತಾಂತ್ರಿಕ ಸೌಲಭ್ಯ ಇದ್ರೂ ಯಾವುದೇ ಪ್ರಮುಖ ತನಿಖಾ ವರದಿಗಳನ್ನ, ಗ್ರೌಂಡ್ ರಿಪೋರ್ಟ್ಗಳನ್ನ ಮಾಡದ ಮಾಧ್ಯಮಗಳು ಜಾಗತಿಕವಾಗುವುದು ಹೇಗೆ? ಇವ್ರು ಹೇಗೂ ಮಾಡಲ್ಲ. ಯಾವುದಾದ್ರೂ ಪ್ರತಿಷ್ಠಿತ ಜಾಗತಿಕ ಮಾಧ್ಯಮ ಭಾರತದ ಬಗ್ಗೆ ನೆಟ್ಟಗೊಂದು ತನಿಖಾ ವರದಿಯನ್ನ ಮಾಡಿದ್ರೆ ಅದನ್ನೂ ಸರ್ಕಾರದ ಪರ ನಿಂತು ಪ್ರಶ್ನಿಸುವ ಮಡಿಲ ಮೀಡಿಯಾಗಳು ಜಾಗತಿಕ ಆಗೋದು ಹೇಗಾದ್ರೂ ಸಾಧ್ಯ? ಈ ದೇಶದ ಮಾಧ್ಯಮಗಳಿಗೆ ಒಂದು ಇತಿಹಾಸವಿದೆ. ಇಂದಿರಾ ಗಾಂಧಿ ಹೇರಿದ ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿ ಸಂಪಾದಕೀಯ ಜಾಗವನ್ನೇ ಖಾಲಿ ಬಿಟ್ಟು ಪ್ರತಿಭಟಿಸಿದ ಇತಿಹಾಸ ನಮ್ಮ ಮಾಧ್ಯಮಗಳದ್ದು. ಭ್ರಷ್ಟಾಚಾರ ಮತ್ತು ಬೆಲೆ ಏರಿಕೆಯಂತಹ ವಿಷಯಗಳನ್ನ ಎತ್ತಿ ಸರ್ಕಾರಗಳನ್ನ ಉರುಳಿಸಿದ ಇತಿಹಾಸ ನಮ್ಮ ಮಾಧ್ಯಮಗಳದ್ದು. ಆದ್ರೆ ಈಗ ಕಾಲ ಹೋಗಿದೆ. ಈಗಿನದ್ದು ಮಡಿಲ ಮೀಡಿಯಾಗಳ ಕಾಲ, ಬಟ್ಟಂಗಿ ಹಾಗೂ ದ್ವೇಷ ಹರಡುವ ಆಂಕರ್ಗಳ ಕಾಲ. ಇವುಗಳು ದೇಶದ ಪಾಲಿಗೆ ಜಾಗತಿಕ ಮುಜುಗರ ಮಾತ್ರ ಆಗಬಲ್ಲವೇ ಹೊರತು ಜಾಗತಿಕ ಮಾಧ್ಯಮ ಆಗೋದು ಅಸಾಧ್ಯ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.